ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ತುಲಾ ರಾಶಿಯವರ ವರ್ಷ 2024 ಆಗಸ್ಟ್ ಮಾಸದ ಗ್ರಹಗತಿಗಳು ಹೇಗಿರಲಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಆಗಸ್ಟ್ ತಿಂಗಳು ಎಂದರೆ ಏನೋ ಒಂದು ರೀತಿಯ ಸಂಭ್ರಮ, ಏಕೆಂದರೆ ಈ ಸಮಯದಲ್ಲಿ ಹಬ್ಬಗಳು, ಪೂಜೆಗಳು ಶುರುವಾಗುವುದು. ಅಲ್ಲದೆ ಜ್ಯೋತಿಷ್ಯ ದೃಷ್ಟಿಯಿಂದಲೂ ಈ ಮಾಸ ವಿಶೇಷವಾಗಿದೆ, ಏಕೆಂದರೆ ಈ ಮಾಸ ನಾಲ್ಕು ಪ್ರಮುಖ ಗ್ರಹಗಳ ಸಂಚಾರವಿದೆ. ಈ ಗ್ರಹಗಳ ಸಂಚಾರ ಪ್ರತಿಯೊಂದು ರಾಶಿಯ ಮೇಲೂ ಪ್ರಭಾವ ಬೀರಲಿದೆ. ಸ್ನೇಹಿತರೆ, ಸೂರ್ಯನು ಕರ್ಕದಿಂದ ಸಿಂಹ ರಾಶಿಗೆ ಆಗಸ್ಟ್ 16ಕ್ಕೆ ಸಂಚರಿಸಲಿದೆ. ಮಂಗಳ ಸಂಚಾರ ಆಗಸ್ಟ್ 26ಕ್ಕೆ ಮಂಗಳವು ವೃಷಭದಿಂದ ಮಿಥುನ ರಾಶಿಗೆ ಸಂಚರಿಸಲಿದೆ. ಈ ಸಂಚಾರ ಬಳಿಕ ಬುಧನ ಹಿಮ್ಮುಖ ಚಲನೆ ಆಗಸ್ಟ್ 22ಕ್ಕೆ ಬುಧನು ಸಿಂಹ ರಾಶಿಯಿಂದ ಕರ್ಕ ರಾಶಿಗೆ ಹಿಮ್ಮುಖ ಚಲನೆ ಮಾಡಲಿದೆ. ಈ ಹಿಮ್ಮುಖ ಚಲನೆ ಒಳ್ಳೆಯದೆಂದು ಪರಿಗಣಿಸುವುದಿಲ್ಲ, ಆದರೆ ಎಲ್ಲ ರಾಶಿಗಳಿಗೆ ಅನುಕೂಲಕರವಲ್ಲ ಎಂದು ಪರಿಗಣಿಸಲು ಸಾಧ್ಯವಿಲ್ಲ, ಏಕೆಂದರೆ ಇದರ ಸ್ಥಾನಕ್ಕ ಅನುಸಾರ ಕೆಲ ರಾಶಿಗಳಿಗೆ ಅನುಕೂಲಕರವಾಗಿದೆ. ಕನ್ಯಾ ರಾಶಿಗೆ ಶುಕ್ರ ಸಂಚಾರ ಆಗಸ್ಟ್ 25ಕ್ಕೆ ಶುಕ್ರವು ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಸಂಚರಿಸಲಿದೆ. ಸ್ನೇಹಿತರೆ, ದೇವರು ಎಲ್ಲಿ ನೋಡಿದರೂ ಆ ಮನೆಗೆ ಪೂರ್ಣ ಬೆಳವಣಿಗೆಯನ್ನು ನೀಡುತ್ತಾನೆ ಮತ್ತು ಎಂಟನೇ ಮನೆಯಲ್ಲಿ ಕುಳಿತಿರುವ ಗುರುವು ನಿಮ್ಮ ಹಣದ ಮನೆಯನ್ನು ನೋಡಿದರೆ ಅವನು ನಿಮಗೆ ಸಂಪತ್ತನ್ನು ನೀಡುತ್ತಾನೆ ಮತ್ತು ಕುಟುಂಬದಲ್ಲಿ ಹೆಚ್ಚಳವನ್ನು ನೀಡುತ್ತಾನೆ. ಹಣದ ಕೊರತೆಯ ಭಾವನೆ ಆಗಸ್ಟ್ ತಿಂಗಳಲ್ಲಿ ಹಣ ಪಡೆಯುವ ಬಲವಾದ ಅವಕಾಶವಿರುತ್ತದೆ, ಆದರೆ ಅದರೊಂದಿಗೆ ಸಿಕ್ಕಿಬಿದ್ದ ಹಣವೂ ಬರುವ ಬಲವಾದ ಅವಕಾಶವಿದೆ. ಕುಟುಂಬದಲ್ಲಿ ಹೆಚ್ಚಳವಿದೆ, ಹೊಸ ಸದಸ್ಯರು ಬರಬಹುದು, ಕುಟುಂಬ ಹೊಸ ಸಂಬಂಧಗಳನ್ನು ಸ್ಥಾಪಿಸಬಹುದು ಮತ್ತು ಮಂಗಳ ಮತ್ತು ಗುರು ಇಲ್ಲಿ ಒಟ್ಟಿಗೆ ಕುಳಿತು ವಿಶೇಷವಾಗಿ ಎಂಟನೇ ಮನೆಯಲ್ಲಿ ಗುರುವಿನ ವಿರೋಧ ಕೋರ್ಟು ಕೇಸಿನಲ್ಲಿ ಜಯವನ್ನು ಕೊಡುವ ರಾಜಯೋಗ ನೀಡುತ್ತದೆ, ಶತ್ರುಗಳನ್ನು ಗೆಲ್ಲುವ ಅವಕಾಶ ನೀಡುತ್ತದೆ, ಸಾಲದಿಂದ ಮುಕ್ತಿ ಹೊಂದಲು ಹೊಸ ಮಾರ್ಗ ನೀಡುತ್ತದೆ, ಹೊಸ ಬುದ್ಧಿವಂತಿಕೆ ನೀಡುತ್ತದೆ. ಆದರೆ ಸ್ನೇಹಿತರೆ, ಇದು ಮಂಗಳ ಮತ್ತು ಗುರು ಒಟ್ಟಿಗೆ ಸೇರುವ ಸಮಯ. ಎಂಟನೇ ಮನೆಯಲ್ಲಿ ಇದು ಕಾಯಿಲೆಗಳನ್ನು ಸಹ ನೀಡುತ್ತದೆ. ಲಾಭದ ವಿಷಯದಲ್ಲಿ ನಾವು ಮಾತನಾಡೋಣ. ರಾಹು ನಿಮ್ಮ ಆರನೇ ಮನೆಯಲ್ಲಿ ಕುಳಿತಿದ್ದರೂ ಸಹ ಖಂಡಿತವಾಗಿಯೂ ಪ್ರಯೋಜನವನ್ನು ನೀಡುತ್ತದೆ. ಎಂಟನೇ ಮನೆಯಲ್ಲಿ ಕುಳಿತಿರುವ ಆರನೇ ಮನೆಯು ವಿರುದ್ಧವಾದ ರಾಜಯೋಗವನ್ನು ಸೃಷ್ಟಿಸುತ್ತದೆ. ಅದು ನಿಮಗೆ ಕೆಲಸದಲ್ಲಿ ತೊಂದರೆಯಾಗಿದ್ದರೆ ಈಗ ಅದು ನಿಮಗೆ ಲಾಭವನ್ನು ನೀಡುತ್ತದೆ ಅಥವಾ ನಿರುದ್ಯೋಗಿಗಳಿಗೆ ಉತ್ತಮ ಉದ್ಯೋಗವನ್ನು ನೀಡಲು ಸಾಧ್ಯವಾಗುತ್ತದೆ. ಗುರುವು ಎಂಟನೇ ಮನೆಯಲ್ಲಿ ಕುಳಿತಿದ್ದು ಆರೋಗ್ಯ ಸಮಸ್ಯೆಗಳು, ಮೊದಲನೆಯದಾಗಿ ಹೊಟ್ಟೆ ರೋಗ, ಬೊಜ್ಜು ಜೊತೆಗೆ ಮಧುಮೇಹ ರೋಗಿಗಳ ಕಾಯಿಲೆ ವಾಸಿಯಾಗುವುದು ಅಥವಾ ದೀರ್ಘಕಾಲದವರೆಗೆ ಮೂಳೆ ನೋವು ಇದ್ದರೆ ಈ ತಿಂಗಳು ನೀವು ಎಚ್ಚರಿಕೆಯಿಂದ ಇರಬೇಕು ಮತ್ತು ಜಾಗರೂಕರಾಗಿರಿ. ಮಂಗಳ ಗುರು ಒಟ್ಟಿಗೆ ನೀವು ಈಗಾಗಲೇ ಯಾವುದೇ ಕಾಯಿಲೆಯಿಂದ ಬಳಲುತ್ತಿದ್ದರೆ ಈ ತಿಂಗಳು ಜಾಗರೂಕರಾಗಿರಿ, ಅದಕ್ಕೆ ಕ್ರಮಗಳನ್ನು ತೆಗೆದುಕೊಳ್ಳಿ ಮತ್ತು ನಿಮ್ಮ ಜಾತಕವನ್ನು ಸಮಯಕ್ಕೆ ಸರಿಯಾಗಿ ವಿಶ್ಲೇಷಿಸಿ. ಇದರಿಂದ ನೀವು ಸಮಸ್ಯೆಗೆ ನಿಖರವಾದ ಪರಿಹಾರವನ್ನು ಕಂಡುಕೊಳ್ಳಬಹುದು. ಸ್ನೇಹಿತರೆ, ಕೇತು ನಿಮ್ಮ 12ನೇ ಮನೆಯಲ್ಲಿದ್ದು ಆಗಸ್ಟ್ 25ರಿಂದ ಶುಕ್ರನು ನಿಮ್ಮ ಮನೆಯಲ್ಲಿದ್ದು 12ನೇ ಮನೆಗೆ ಹೋಗುತ್ತಾನೆ.
ಮನೆಯೊಳಗೆ ಹೋಗುವುದು ಕೇತುವಿನ ಸಂಯೋಗ ಚರ್ಮ ರೋಗವು, ಖಾಸಗಿ ಅಂಗಗಳ ಕಾಯಿಲೆ ಅಥವಾ ವಿಶೇಷವಾಗಿ ಮೂಳೆ ನೋವನ್ನು ನೀಡುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಯು ಆರೋಗ್ಯಕ್ಕಾಗಿ ಶುಕ್ರ, ಬ್ರಹ್ಮತಿ ಮತ್ತು ಮಂಗಳನ ಪರಿಹಾರಗಳನ್ನು ಮಾಡಬೇಕು. ನಾನು ಈ ವಿಡಿಯೋದ ಕೊನೆಯಲ್ಲಿ ಹೇಳುತ್ತೇನೆ, ನೀವು ಈಗಾಗಲೇ ಸಂಧಿವಾತದಿಂದ ಬಳಲುತ್ತಿದ್ದರೆ ಈ ತಿಂಗಳು ನೀವು ಹೆಚ್ಚು ಜಾಗರೂಕರಾಗಿರಬೇಕು ಎಂದು ಹೇಳಿ. ಆಗಸ್ಟ್ 16ರಂದು ಸೂರ್ಯನ ಸ್ಥಾನವು ಕರ್ಕರಾಶಿಯಲ್ಲಿ ಉಳಿಯುತ್ತದೆ. ಆಗಸ್ಟ್ 16ರವರೆಗೆ ಕರ್ಮಕ್ಷೇತ್ರ, ಅಂದರೆ ಇದು ಆಗಸ್ಟ್ 16ರವರೆಗೆ ಕಠಿಣ ಪರಿಶ್ರಮ ಮತ್ತು ಓಡುವ ತಿಂಗಳು. ಆದರೆ ಆಗಸ್ಟ್ 16ರವರೆಗೆ ನೀವು ಗೌರವವನ್ನು ಪಡೆಯುತ್ತೀರಿ ಮತ್ತು ರಾಜಕೀಯದಲ್ಲಿ ವಿಶೇಷ ಸ್ಥಾನವನ್ನು ಪಡೆಯುತ್ತೀರಿ. ನೀವು ಉತ್ತಮ ಜವಾಬ್ದಾರಿಗಳನ್ನು ಹೊಂದಿರುತ್ತೀರಿ ಮತ್ತು ನಿಮ್ಮ ಕರ್ತವ್ಯಗಳನ್ನು ಪೂರೈಸಲು ಸಾಧ್ಯವಾಗುತ್ತದೆ. ನೀವು ಸಹೋದ್ಯೋಗಿಯಾಗಿದ್ದರೆ ನಿಮ್ಮ ತಂದೆಯ ವ್ಯವಹಾರವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವಿರಿ ಎಲೆಕ್ಟ್ರಾನಿಕ್ ವಿದ್ಯುನ್ಮಾನ ಕ್ಷೇತ್ರದಲ್ಲಿ. ನಂತರ ಈ ತಿಂಗಳ ಲಾಭ ಮಳೆಯಾಗುತ್ತದೆ. ಆದರೆ ಶೀಘ್ರದಲ್ಲೇ ರಾಶಿಚಕ್ರದ ಚಿಹ್ನೆಯಲ್ಲಿ ಲಾಭದ ಸ್ಥಳಕ್ಕೆ ಹೋಗುತ್ತಾನೆ. ಶನಿಯಿಂದ ನೋಡಲಾಗುತ್ತದೆ. ತಂದೆ ಮಗನ ಒಪ್ಪಂದ, ಮದ್ಯಪಾನದಿಂದ ದೂರವಿರಿ, ತಪ್ಪಾದ ಸಹವಾಸ. ಆಗಸ್ಟ್ 16ರ ನಂತರ ಲಾಭದ ಬಗ್ಗೆ ಮಾತನಾಡಬಹುದು. ಆಗ ಆಗಸ್ಟ್ 16ರೊಳಗೆ ಅದು ಸಂಭವಿಸಿದರೆ ಲಾಭವನ್ನು ನೀಡಲಾಗುತ್ತದೆ. ನೀವು ಡೀಲ್ನಲ್ಲಿ ಶ್ರಮಿಸಿದರೆ, ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡಿದರೆ, ಉದ್ಯೋಗಕ್ಕಾಗಿ ಶ್ರಮಿಸಿದರೆ ಆಗಸ್ಟ್ 16ರ ನಂತರ ನಿಮ್ಮ ಕಾರ್ಯಗಳ ಲಾಭವನ್ನು ನೀವು ಪಡೆಯಲು ಸಾಧ್ಯವಾಗುತ್ತದೆ. ಹೌದು ಸ್ನೇಹಿತರೆ, ಸೂರ್ಯ ಸಿಂಹ ರಾಶಿಗೆ ಹೋದರೆ ಅಧಿಪತಿಯು ಲಾಭವನ್ನು ಕೊಡುತ್ತಾನೆ. ಯಾವುದೇ ಕೊರತೆಯಿಲ್ಲ, ಕಡಿಮೆ ಕರ್ಮ, ಹೆಚ್ಚು ಫಲಿತಾಂಶಗಳು, ನೀವು ಅದನ್ನು ಪಡೆಯಲು ಸಾಧ್ಯವಾಗುತ್ತದೆ. ಆಗಸ್ಟ್ 16ರ ನಂತರ ಅದೃಷ್ಟವು ಹೊಳೆಯುತ್ತದೆ. ನೀವು ಆಗಸ್ಟ್ 16ರಿಂದ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಆದರೆ ಆಗಸ್ಟ್ 25ರವರೆಗೆ ಸೂರ್ಯ ಮತ್ತು ಶುಕ್ರರು ಒಟ್ಟಿಗೆ ಇರುತ್ತಾರೆ. ಆಗಸ್ಟ್ 16ರಿಂದ 25ರವರೆಗೆ ಇರುತ್ತದೆ. ಅಕ್ರಮ ಸಂಬಂಧಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ಪ್ರೇಮ ಸಂಬಂಧದಲ್ಲಿ ಮೋಸ ಮತ್ತು ವಂಚನೆ ಎರಡಕ್ಕೂ ಈ ಬಾರಿ ಶುಕ್ರ ಮತ್ತು ಸೂರ್ಯನ ಸಂಯೋಗವಿರುತ್ತದೆ. ಆದ್ದರಿಂದ ನಿಷ್ಠಾವಂತರಾಗಿರಿ. ನೀವು ಪಶ್ಚಾತ್ತಾಪ ಪಡಬೇಕಾದ ಸಮಸ್ಯೆಗಳು ಎದುರಾಗಬಹುದು. ನಂತರ ಆಗಸ್ಟ್ 25ರಂದು ಶುಕ್ರನು ತನ್ನ ರಾಶಿಗೆ ಮರಳುತ್ತಾನೆ ಮತ್ತು 12ನೇ ಮನೆಯಲ್ಲಿ ಶುಕ್ರನ ಆಗಮನವು ಮತ್ತೆ ಬೆಳೆಯುತ್ತದೆ ಸಂಬಂಧಗಳು. ಅಂದರೆ ಈ ತಿಂಗಳು ನೀವು ನಿಮ್ಮ ಜೀವನ ಸಂಗಾತಿಗೆ ನಿಷ್ಠರಾಗಿರಿ. ಇಲ್ಲದಿದ್ದರೆ ನೀವು ನಂತರ ವಿಷಾದಿಸುತ್ತೀರಿ, ಏಕೆಂದರೆ ಮಂಗಳವು 7ನೇ ಮನೆಯಲ್ಲಿದ್ದರೆ ಮತ್ತು ಶುಕ್ರನ ಸ್ಥಾನವೂ ಸಹ ನಂತರ ಕೆಟ್ಟದು. ಈ ತಿಂಗಳು ಅಂತಹ ತಪ್ಪುಗಳು ಸಂಭವಿಸಬಹುದು. ನಾವು ವ್ಯವಹಾರದ ಬಗ್ಗೆ ಮಾತನಾಡಿದರೆ ಶುಕ್ರಗ್ರಹಕ್ಕೆ ಸಂಬಂಧಿಸಿದ ಕೆಲಸಗಳು ಆಗಸ್ಟ್ 16ರವರೆಗೆ ನಿಮಗೆ ಲಾಭವನ್ನು ನೀಡುತ್ತವೆ. ಟೂರ್ ಮತ್ತು travel, modelling, TV, film industry, jewellery, cosmetic, interior ಕೆಲಸವು ನಿಮಗೆ ಒಳ್ಳೆಯದು ಎಂದು ಸಾಬೀತುಪಡಿಸುತ್ತದೆ. ಆದರೆ ಆಗಸ್ಟ್ 16ರಿಂದ 25ರವರೆಗೆ ಸ್ವಲ್ಪ ಗಮನ ಕೊಡಿ. ನೀವು ಕೆಲಸದಲ್ಲಿ ನಷ್ಟವಾಗಬಹುದು. ಆದರೆ ಆಗಸ್ಟ್ 25ರಂದು ಶುಕ್ರ 12ನೇ ಮನೆಗೆ ಹೋಗುವುದು ಶುಕ್ರನ ಉತ್ಕೃಷ್ಟ ಮನೆ ಎಂದು ಕರೆಯಲ್ಪಡುತ್ತದೆ. ಆದರೆ ಅದು ಕೆಳಗಿನ ರಾಶಿಯಲ್ಲಿದೆ. ಆದರೆ 12ನೇ ಮನೆಗೆ ಹೋಗಿ ಅದನ್ನು ರಚಿಸುತ್ತದೆ. ಈ ಸಮಯದಲ್ಲಿ ವಿದೇಶ ಪ್ರವಾಸದ ಬಯಕೆಯೂ ಈಡೇರುತ್ತದೆ. ಆದರೆ ಈ ಸಮಯದಲ್ಲಿ ನೀವು ತುಂಬಾ ಖರ್ಚು ಮಾಡುತ್ತೀರಿ. ನಿಮ್ಮ ಸೌಕರ್ಯಗಳು ಮತ್ತು ಸೌಕರ್ಯಗಳಿಗೆ ನೀವು ಹೆಚ್ಚು ಗಮನ ಹರಿಸುತ್ತೀರಿ ಎಂಬುದು ಖಚಿತವಾಗಿದೆ. 12ನೇ ಮನೆ ಹೋಟೆಲ್ ಲೈನ್, ಟೂರ್ ಮತ್ತು travel, modelling, TV, film industry, food and drink, jewellery ಮತ್ತು ಸೌಂದರ್ಯವರ್ಧಕಗಳು ಈ ಎಲ್ಲದರ ಬಗ್ಗೆ ನಿಮ್ಮ ಆಸಕ್ತಿಯನ್ನು ಖಂಡಿತವಾಗಿ ಹೆಚ್ಚಿಸುತ್ತವೆ ಮತ್ತು ನಿಮ್ಮ ಬೆಳವಣಿಗೆ, ಸಂಪತ್ತಿನ ಬೆಳವಣಿಗೆ, ಕೆಲಸದಲ್ಲಿ ಲಾಭವಿದೆ. ಈ ಕ್ಷೇತ್ರಗಳಲ್ಲಿ ನಿಮಗೆ ಬಡ್ತಿ ಸಿಗುತ್ತದೆ. ಆದರೆ ನಾನು ಹೇಳಿದಂತೆ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಮತ್ತು ಸಂಬಂಧಗಳಲ್ಲಿ ಜಾಗರೂಕರಾಗಿರಿ. ಆಗಸ್ಟ್ 22ರವರೆಗೆ ಬುಧವು ಹಿಮ್ಮೆಟ್ಟಿಸುತ್ತದೆ. ಬುಧವು ಉತ್ತಮ ಸ್ಥಿತಿಯಲ್ಲಿರುತ್ತಾನೆ ಮತ್ತು ನಂತರ ಬುಧವು ಶುಕ್ರನೊಂದಿಗೆ ಇರುತ್ತದೆ. ಸೂರ್ಯನು ಮತ್ತು ಬುಧನು ಇಡೀ ತಿಂಗಳು. ಇದು ವಿದ್ಯಾರ್ಥಿಗಳಿಗೆ ಉತ್ತಮವಾಗಿದೆ. ಇದು ಅವರಿಗೆ ವೇಗವನ್ನು ನೀಡುತ್ತದೆ. ಅವರು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುತ್ತಿದ್ದರೆ ಅದು ಜನರಿಗೆ ಲಾಭವನ್ನು ನೀಡುತ್ತದೆ. ಅಕೌಂಟೆನ್ಸಿ, ಬ್ಯಾಂಕಿಂಗ್ ಕ್ಷೇತ್ರ, chartered accountant, lawyer, judge, consultant, dental ಕ್ಷೇತ್ರಕ್ಕೆ ಸಂಬಂಧಿಸಿದವರು, ಭಾಷಣದ ಮೂಲಕ, ಅದು ಗಾಯಕರಾಗಿರಲಿ ಅಥವಾ ಬರಹಗಾರರಾಗಿರಲಿ, ಸಮಯವು ನಿಮಗೆ ಉತ್ತಮವಾಗಿರುತ್ತದೆ. ಬುಧದ ಬಲವಾದ ಸ್ಥಾನವು ಅದೃಷ್ಟವನ್ನು ನೀಡುತ್ತದೆ ಮತ್ತು ಬುಧವು ನಿಮ್ಮ ವ್ಯವಹಾರಕ್ಕೆ ಹೊಸ ಹಾರಾಟವನ್ನು ನೀಡುತ್ತದೆ. ಆಗಸ್ಟ್ 22ರಂದು ಬುಧವು ಕರ್ಕ ರಾಶಿಯ ನಾಲ್ಕನೇ ಮನೆಯಲ್ಲಿ ಹಿಮ್ಮೆಟ್ಟುತ್ತದೆ. ನಿಮ್ಮೊಂದಿಗೆ ಕೆಲಸ ಮಾಡುವವರಿಗೆ ಉತ್ತಮ ಲಾಭವನ್ನು ನೀಡುತ್ತದೆ. ಅಂದರೆ ಈ ಬಾರಿ ನಿಮ್ಮ ಬಾಸ್ ಮತ್ತು ಸಹೋದ್ಯೋಗಿಗಳಿಂದ ಬೆಂಬಲವನ್ನು ಪಡೆಯುತ್ತೀರಿ ಅಥವಾ ನಿಮ್ಮ ಅಡಿಯಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಂದ ನೀವು ಬೆಂಬಲವನ್ನು ಪಡೆಯುತ್ತೀರಿ. ಈ ಸಮಯವು ವಸ್ತುವಿನ ಸಂತೋಷವನ್ನು ಹೆಚ್ಚಿಸುತ್ತದೆ. ಶನಿಗ್ರಹವು ಕುಂಭ ರಾಶಿಯಲ್ಲಿ ಹಿಮ್ಮೆಟ್ಟುತ್ತಿದೆ. ಈ ಸಮಯದಲ್ಲಿ ಮಕ್ಕಳ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ. ಅದೃಷ್ಟವನ್ನು ಅವಲಂಬಿಸಬೇಡಿ. ನೀವು ಖಂಡಿತವಾಗಿಯೂ ಭೂ ವ್ಯವಹಾರಗಳನ್ನು ಮಾಡಬಹುದು. ನೀವು ರಿಯಲ್ ಎಸ್ಟೇಟ್ನಿಂದ ಮತ್ತು ಸಂಬಂಧದಿಂದ ಲಾಭವನ್ನು ಗಳಿಸಬಹುದು. ಆದರೆ ಒಟ್ಟಾರೆಯಾಗಿ ಸ್ವಲ್ಪ ಜಾಗರೂಕರಾಗಿರಿ. ಆದರೆ ಬಹಳಷ್ಟು ನಷ್ಟದ ಸಂದರ್ಭಗಳಿವೆ. ಶುಕ್ರವಾರದಂದು ಶುಕ್ರ ಬೀಜ ಮಂತ್ರ ಓಂ ದ್ರ ಶ್ರೀಮಾನ್ ಸಹ ಶುಕ್ರಾಯ ನಮ ಎಂದು ಜಪಿಸುವುದು, ಬಡ ಮಹಿಳೆಗೆ ಸಹಾಯ ಮಾಡುವುದು. ಶುಕ್ರನು ನಿಮ್ಮ ರಾಶಿಯ ಅಧಿಪತಿಯಾಗಿರುವುದರಿಂದ ಇದನ್ನು ಪ್ರತಿದಿನ ಓದಿರಿ ಮತ್ತು ಶುಕ್ರ ಬೀಜದ ಮಂತ್ರವನ್ನು ಪಠಿಸುವುದು ನಿಮಗೆ ಮುಖ್ಯವಾಗಿದೆ. ಮತ್ತು ಈ ತಿಂಗಳ ಶುಕ್ರವಾರದಂದು ಹಸುವಿಗೆ ರೊಟ್ಟಿ ಮತ್ತು ಬೆಲ್ಲವನ್ನು ತಿನ್ನುವುದು ಅವಶ್ಯಕ. ಭಾನುವಾರದಂದು ಆದಿತ್ಯ ಹೃದಯ ಸ್ತೋತ್ರವನ್ನು ಓದಿ. ಗುರುವಾರದಂದು ಬಾಳೆಹಣ್ಣು ತಿನ್ನುವುದನ್ನು ನಿಲ್ಲಿಸಿ. ಗುರುವಾರ ಒಂದು ವರ್ಷದವರೆಗೆ ಬೃಹಸ್ಪತಿ ಬೀಜ ಮಂತ್ರವನ್ನು ಓದಿ. ನೀವು ಸ್ಥೂಲಕಾಯತೆಯನ್ನು ಅನುಭವಿಸುತ್ತಿದ್ದರೆ ಸ್ನಾನದ ನೀರಿನಲ್ಲಿ ಒಂದು ಚಿಟಿಕೆ ಅರಿಶಿನವನ್ನು ಸೇರಿಸಿ. ಮಂಗಳವಾರದಂದು ಸ್ನಾನ ಮಾಡಿ ಸಿಹಿಯನ್ನು ದಾನ ಮಾಡಿ. ವೀಕ್ಷಕರೇ, ಇದಾಗಿತ್ತು ತುಲಾ ರಾಶಿಯ ಜಾತಕದವರ ಆಗಸ್ಟ್ ಮಾಸದ ಗ್ರಹಗತಿಗಳ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.